ನಿಮಗೆ ಈ ಥರ ಶರ್ಟ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಸುಮ್ಮನೆ ಇಷ್ಟು ದಿವಸ ಇದನ್ನ ಯೂಸ್ ಮಾಡದೆ ಇಟ್ಟಿದ್ರಿ. ಇನ್ಮೇಲಿಂದ ಫುಲ್ ಸ್ಲೀವ್ ಶರ್ಟ್ಸೇ ಹಾಕೊಳ್ಳಿ. ಏನಾಯ್ತ್ರಿ?
ಏನೂ ಇಲ್ಲ.
ಶೇವ್ ಮಾಡದೇ ಇದ್ರು, ಸ್ನಾನನೂ ಮಾಡದೇ ಇದ್ರು ಒಂದೊಂದು ದಿನಕ್ಕೂ ನಿಮ್ಮ ವಯಸ್ಸು ಕಮ್ಮಿ ಕಾಣ್ತಾ ಇದೆ. ಮನಸ್ಸಿಗೂ ನಿಮ್ಮ ದೇಹಕ್ಕೂ. ಗುಡ್ ಬಾಯ್. ಬನ್ನಿ ಬನ್ನಿ. ಇವತ್ತು ಬ್ರೇಕ್ಫಾಸ್ಟ್ ಮಾಡದೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ? ಬನ್ನಿ ಕೂತ್ಕೊಳ್ಳಿ. ಇದು ಕ್ಲಾರಾ ಆಂಟಿ ಮಾಡಿದ್ದಲ್ಲ, ನಿಮ್ಗೋಸ್ಕರ ಬೆಳಗ್ಗೆ ನಾನೇ ಎದ್ದು ಪುಟ್ಟು ಮಾಡಿದ್ದೀನಿ, ಕಷ್ಟಪಟ್ಟು ಮಾಡಿದ್ದೀನಿ. ಕೆಲವೊಂದ್ಸರಿ ನಾನೇ ನಿಮಗೆ ಅಡುಗೆ ಮಾಡ್ಕೊಡೋದು ಒಳ್ಳೇದು ಅಂತ ನನಗೀಗ ಅರ್ಥ ಆಗ್ತಿದೆ. ನಾನು ನಿಮ್ಮ ಹತ್ರ ಒಂದು ಕೇಳಲ್ಲ, ನಾನು ಅಂದರೆ ನಿಮ್ಗೆ ಎಷ್ಟಿಷ್ಟ ಅಂತ ಹೇಳಿ.
ಯಾಕೆ ನೀನು ದಿಢೀರಂತ ಹಾಗೆ ಕೇಳ್ತಿದ್ಯಾ?
2-3 ದಿವಸದಿಂದ ನಿದ್ದೆಗಣ್ಣಲ್ಲಿ ನೀನಂದ್ರೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ರಿ, ಅದಕ್ಕೋಸ್ಕರ ಕೇಳಿದೆ. ಕನಸಲ್ಲಿ ಮಾತ್ರನಾ, ಇಲ್ಲ ನಿಜ ಜೀವನದಲ್ಲೂ ನಾನಂದ್ರೆ ನಿಮ್ಗೆ ಇಷ್ಟನಾ?
ಏನು ಮೀನು ಹೀಗೆಲ್ಲ ಕೇಳ್ತೀಯಾ?
ಇಲ್ಲ ಇಲ್ಲ, ಸಂತೋಷವಾಗೇ ಕೇಳ್ತಾ ಇದ್ದೀನಿ. ನೀವು ನನ್ನ ಎಷ್ಟು ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು.
ಪಪ್ಪು ತಿನ್ನ?
ಅವನು ತಿಂದ, ರೆಡಿನೂ ಆದ. ಬಂದ ನೋಡಿ.
ಅಪ್ಪ, ನಾನು ರೆಡಿ.
ನನಗೆ ಗೊತ್ತಿಲ್ಲಪ್ಪ, ನಿದ್ದೆ ಕಣ್ಣಲ್ಲಿ ಅವ್ರು ಏನೇನೋ ಮಾತಾಡ್ತಾ ಇದ್ರು. ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ. ಆಫೀಸಿಗೆ ಕರೆಕ್ಟಾಗಿ ಹೋಗ್ತಿದಾರಾ ಇಲ್ವಾ ಅಂತನೂ ಗೊತ್ತಿಲ್ಲ.
ಏನು ಎತ್ತ ಅಂತ ನೀನು ಡೀಟೇಲ್ ಆಗಿ ವಿಚಾರಿಸ್ಕೋಬೇಕು ತಾನೆ. ಅವ್ರು ಯಾವ ವಿಷಯನೂ ಮುಚ್ಚಿಡಲ್ವಲ್ಲ. ಏನಾಯ್ತೀಗ?
ಗೊತ್ತಿಲ್ಲ ಅಪ್ಪ. ಆದ್ರೂ ಕೆಲವೊಮ್ಮೆ ನನ್ನ ಹತ್ರ ಬಂದು ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ. ಅವಾಗ ಅನ್ಸುತ್ತೆ ನಾನು ಸುಮ್ಮನೆ ಟೆನ್ಷನ್ ಮಾಡ್ಕೋತಾ ಇದ್ದೀನೇನೋ ಅಂತ. ಏನೋ ಒಂದು ಅರ್ಥ ಆಗ್ತಿಲ್ಲಪ್ಪ.
ನಿಮ್ಮ ಜೀವನದಲ್ಲಿ ನಾವು ಯಾವ ಅಭಿಪ್ರಾಯನೂ ಹೇಳೋ ಪರಿಸ್ಥಿತಿಲಿಲ್ಲ. ಯಾಕೆಂದ್ರೆ ನೀವಿಬ್ರು ಅಷ್ಟು ಹೊಂದಾಣಿಕೆಯಲ್ಲಿ ಬದುಕ್ತಾ ಇದ್ದೀರಾ. ಏನ್ ನಡೆದಿದೆ ಅಂತ ನಿಮ್ಮಿಬ್ಬರಿಗೆ ಮಾತ್ರ ಗೊತ್ತು, ಆದ್ರೆ ಗೊತ್ತಿಲ್ಲದವ್ರ ಥರ ನಡ್ಕೋತಿದ್ದೀರಾ. ನಿಜ ಹೇಳು, ಏನ್ ಸಮಸ್ಯೆ?
ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲಪ್ಪ. ಅವ್ರು ನಡ್ಕೊಳ್ಳೋ ರೀತಿಲಿ ತುಂಬಾ ಬದಲಾವಣೆಗಳು ಕಾಣ್ತಿದೆ.
ಅದಕ್ಕೆ ಏನ್ ಕಾರಣ ಅಂತ ಕೇಳ್ತಿದ್ದೀನಿ. ಮೀನು, ನಿನಗೆ ಚೆನ್ನಾಗಿ ಗೊತ್ತು.
ಒಂದು ಹುಡುಗಿ ಜೊತೆ ಅವ್ರು ತುಂಬಾ ಹತ್ರ ಆಗಿದ್ದಾರೆ ಅನಿಸ್ತಾ ಇದೆ.
ಯಾವ ಹುಡುಗಿ?
ಅವತ್ ನೀವು ನೋಡಿದ್ರಲ್ಲ, ಲಿಯಾ.
ಆ ಥರ ಇರಬಹುದು ಅಂತ ನೀನು ಸಂದೇಹ ಪಡ್ತಿದ್ಯಾ ಇಲ್ಲ?
ಸಂದೇಹ ಏನಿಲ್ಲಪ್ಪ, ನಿಜಾನೇ ಅದು.
ಅಳ್ಬೇಡ ಮೀನು.
ರಾತ್ರಿ ಎಲ್ಲ ಅವಳ ಬಗ್ಗೆನೇ ಕನ್ವರಿಸ್ತಾ ಇರ್ತಾರೆ. ಮಗನ್ ಡ್ರಾಪ್ ಮಾಡೋದಕ್ಕೆ ಅಂತ ಹೋದಾಗ ಆ ನೆಪ ಮಾಡ್ಕೊಂಡು ಅವಳ ಜೊತೆ ಮಾತಾಡ್ಬೋದಲ್ವಾ? ಬ್ಲೇಡಲ್ಲಿ ಕೈ ಕುಯ್ಕೊಂಡು ಲಿಯಾ ಅಂತ ಬರ್ಕೊಂಡಿದ್ದಾರೆ. ನನಗೇನು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ.
ನೀನು ಹೇಳೋ ರೀತಿ ನಿನ್ನ ಯಜಮಾನ ಆ ರೀತಿ ಬದಲಾಗಿದ್ರಲ್ಲಿ ಅನುಮಾನನೇ ಇಲ್ಲ. ಅವನಿಗೇನಾಗಿದೆ? ಛೇ, ಆವಾಗಲೇ ನಿನ್ಗೆ ಹೇಳ್ದೆ ಅಲ್ವಾ, ನಿಂದೇನು ತಪ್ಪು ಅಂತ ಹೇಳ್ತಿಲ್ಲ.
ಅವಳನ್ನ ನನ್ನ ಮಗಳು ಅಂತ ಅಂದ್ಕೊಂಡಿದ್ದೆ.
ನಿನಗೆ ಹಾಗನ್ನಿಸ್ತಿದೆ, ಆದರೆ ನಿನ್ನ ಗಂಡಗೆ ಹಾಗನ್ಸ್ಬೇಕು ಅಂತ ಏನಿಲ್ವಲ್ಲ. ಆ ಹುಡುಗಿ ಮನ್ಸಲ್ಲಿ ನೀನು ಅಮ್ಮ ಥರ ಇಲ್ಲ. ಎಲ್ಲಾದೂ ನಾವು ಅನ್ಕೊಂಡ ಹಾಗೆ ನಡಿಬೇಕು ಅಂತನೂ ಇಲ್ಲ. ಯಾವುದು ಹೇಗೆ ಬದಲಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ನಾವು ಯಾರಿಗೂ ತುಂಬ ಸಲಿಗೆ ಕೊಡೋಕೆ ಹೋಗ್ಬಾರ್ದು.
ಅಪ್ಪ, ನಾನು ಏನ್ ಮಾಡ್ಲಪ್ಪ?
ಯೋಚನೆ ಮಾಡಬೇಡಮ್ಮ, ಬುದ್ಧಿ ಕೆಲಸ ಕೊಡು. ನಿನ್ನ ಗಂಡನ ಮೇಲೆ, ಆ ಹುಡುಗಿ ಮೇಲೆ ಯಾವ ಅಪಾದ ಹೊರಿಸಿ ಪ್ರಯೋಜನ ಇಲ್ಲ. ಚೆನ್ನಾಗಿ ಯೋಚನೆ ಮಾಡು. ಆ ಹುಡುಗಿನ ಕರ್ಕೊಂಡು ಬಂದು ಬೆಡ್ರೂಮ್ವರೆಗೂ ಜಾಗ ಕೊಟ್ಟಿದ್ದು ಯಾರು ಅಂತ ಯೋಚನೆ ಮಾಡು. ಇಲ್ಲಿ ನೋಡು, ಅಳ್ಬೇಡ, ನಾನೇ ಅವನ ಜೊತೆ ಮಾತಾಡ್ತೀನಿ. ನಾನು ಆತರ ಪಟ್ಟು ಅವನಿಗೆ ಏನಾದರೂ ಮಾಡಿದೆ ಅಂತ ಅನ್ಕೋ. ಇದು ನಿನ್ನ ಜೀವನದ ಪ್ರಶ್ನೆ ಅಮ್ಮ, ಅದರಿಂದ ಯೋಚಿಸಿ ಡೀಲ್ ಮಾಡಬೇಕು.
Today, we are going to learn nuclear fusion. Okay, you may please note this. Two light elements of low energy that combines to form a single nuclear. Leah, stand up.
ಕ್ಲಾಸಲ್ಲಿ ನೀನೇ ಯಾವಾಗಲೂ ಫಸ್ಟ್ ಬರ್ತಿದ್ದೆ. ಬೇರೆ ಮಕ್ಕಳಿಗೆ ಮಾದರಿಯಾಗಿರೋರೇ ಕ್ಲಾಸ್ ಲೀಡರ್. ಸ್ವಲ್ಪ ದಿನಗಳಿಂದ ನೋಡ್ತಾ ಇದ್ದೀನಿ, ಏನಾಗಿದೆ ನಿನಗೆ? ನೀನು ಬೇರೆ ಯಾವುದೋ ಲೋಕದಲ್ಲಿದ್ಯಾ? ಇಲ್ಲಿ ನೋಡು, ಇನ್ನೇನು ಫೈನಲ್ ಎಕ್ಸಾಮ್ ಬರ್ತಾ ಇದೆ. ನಾನು ಹೇಳೋದು ನೀನು ಕೇಳಿಸ್ತಾ ಇದೆಯಾ ಇಲ್ವೋ? ಏನದು? ಅದನ್ನು ತೆಗಿ. ಇಲ್ಲಿ ಬೇರೆ ಮಕ್ಕಳೆಲ್ಲ ಫೋನ್ ತಗೊಂಬರ್ತಾರೆ ಅಂತ ಕಂಪ್ಲೇಂಟ್ ಮಾಡಿರೋ ಸ್ಟೂಡೆಂಟ್ ನೀನು. Get out, get out of my class. ಸ್ವಲ್ಪ ನಿಲ್ಲು. ಈ ವಿಷಯದ ಬಗ್ಗೆ ಪ್ರಿನ್ಸಿಪಲ್ ಹತ್ರ ನಾನು ಹೇಳಲ್ಲ. ಹೇಳಿದ್ರೆ ನಿನ್ನ ಫ್ಯೂಚರ್ ಏನಾಗುತ್ತೆ ಅಂತ ನಿನಗೆ ಗೊತ್ತಲ್ಲ? ತಗೋ, ಇದನ್ನು ತಗೊಂಡು ಹೋಗು. ನನ್ನ ಕ್ಲಾಸ್ಗೆ ನಾನು ಹೇಳೋವರೆಗೂ ನೀನು ಬರ್ಕೊಡ್ದು. You may go now.
ಏನು ದಿಢೀರಂತ ಬರಕ್ಕೆ ಹೇಳ್ದೆ?
ಏನೂ ಇಲ್ಲ, ನಿಮ್ಮನ್ನ ನೋಡ್ಬೇಕನ್ಸ್ತಿತ್ತು.
ನಿನಗೆ ಕ್ಲಾಸ್ ಇಲ್ವಾ?
ಹಾಫ್ ಡೇ ಲೀವ್ ಹಾಕ್ಬಿಟ್ಟೆ, ಹೊರಗೆ ಹೋಗ್ಬೇಕನ್ನಿಸ್ತಿದೆ. ಗಾಡಿ ತೆಗೀರಿ.
ಎಲ್ಲಿ ಹೋಗೋಣ?
ಎಲ್ಲಾದ್ರೂ.